ಇಂದು ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು. ಟುಡೇ is hours ಈ ಪುಸ್ತಕದಲ್ಲಿರುವ ಈ ಬರಹ ಅಂದರೆ ನಿನ್ನೆಯ ದಿನದ ಮುಂದುವರೆದ ಭಾಗ. Fourteen point Programm. ನಿನ್ನೆ ಆರು ಆ ಪ್ರೋಗ್ರಾಮ್ಗಳ ಸೂತ್ರಗಳನ್ನು ನಾವು ನೋಡಿದ್ವಿ. ಇವತ್ತು ನಂತರ ಎಂಟು ಸೂತ್ರಗಳನ್ನು ಇಲ್ಲೇ ಬರೆದಿಸಿದ್ದಾರೆ. ಇವು ಎರಡು ಸಾವಿರ ವರ್ಷಗಳಕ್ಕಿಂತಲೂ ಹಿಂದಿನವಿದ್ವೆಂದು ಮಾರಸವರು ಲಿಖಿತಪಡಿಸಿದ್ದಾರೆ. ಚಾರಿಟಿ ಅನ್ನುವಂಥ ಮೊದಲ ಶಬ್ದದಿಂದ ಅವೆಲ್ಲ ಅವ್ರನ್ನ ಹಿಡ್ಕೊಂಡು ಹಿಡ್ಕೊಂಡು ಹೊಂಟಿದೆ. ಚಾರಿಟಿಯನ್ನು ನಾವು ಸಹಜವಾಗಿ ದಾನ ದಾನ ಅಂತ ತಿಳ್ಕೊಂಡ್ಬಿಟ್ಟಿರ್ತೇವೆ. ನಾವು ತಿಳ್ಕೊಂಡೇವಿ, ತಿಳ್ಕೊಂಡದ್ದ ನಡೆದು ಬಿಟ್ಟದ. ಆ ನಾನು ಅರ್ಥ ಮಾಡಿದೆ ಬಹಳಷ್ಟು ಚಿಂತನೆಯಿಂದ, ಚಾರಿಟಿ ಅಂದರೆ ಧರ್ಮನೂ ಹೌದು ಅಂಥೇಳಿ. ಅದು ಹೊರಗಿನ ಯಾವುದೇ ಧರ್ಮದ ಆಚರಣೆ ಅಲ್ಲ, ಒಳಗಿನ ಅಂತರಂಗದ ಧರಣಿ ಆಚರಣೆ. ಅದಕ್ಕೆ ಒಂದಷ್ಟು ಬುದ್ಧಿ, ಚಿಂತನೆ, ಒಂದು ನಮ್ಮ ಶುದ್ಧವಾದ ಆಲೋಚನೆಯನ್ನು ಸಹಾಯದಿಂದ ಆ ಧರ್ಮ ನಮ್ಮಲ್ಲೇ ಬೆಳಿಬೇಕು, ನಮ್ಮಿಂದ ಹೊರಹೊಮ್ಮಬೇಕು. ನಿನ್ನೆ ನಾವು ಆರು ತನಕ ನೋಡಿದ್ವಿ, ಇವತ್ತು ಮುಂದುವರಿದ ಭಾಗ. Charity is not self seeking. Egoism springs from inordinate self love, and self love causes disunity and division. Self seeking attitude war on charity. Charity seeks the common good. <laughs> ಎಂತ ಎಂಟು. Charity is not provoked. It is not prone to revenge or to passionate excitement because of injuries and insults received. Oh, on the contrary, charity readily excuses and forgives. <laughs> Charity thinks no evil. ಇದು ಒಂಬತ್ತನೇದ್ದು. It puts the best possible construction on the deeds of others. Charity does not sit in the dark and looking through the dark glasses at the world and the actions of men. It rather sees the bright side of things, for it is optimistic in its attitude. Tenth, Charity does not rejoice in wickedness. It takes no complacency in wrongs and evil. It takes no pleasure in the misfortune that may befall on another. Eleven. Charity bears all things. It accepts suffering for the loved one's sake. Twelfth, charity believes all things. It believes all the things said of another's virtues as coming from the sincere heart. <laughs> Ah, good, good. Thirteen. Charity hopes all things. It hopes for all things, being prudently confident of the good in another. Fourteenth, the last one. Charity endures all things. Charity endures adverse treatment, persecution, calumny, even the death itself. Oh, ho, ho, ho. Good, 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 good. Wonderful, wonderful, wonderful. ನಿನ್ನೆ ಹೇಳಿದೆ ನಾನು ಆ ಆರು ಸೂತ್ರಗಳು. ಇವತ್ತು ಏಳನೇದು, ಧರ್ಮ ಕೇವಲ ಸ್ವಂತಕ್ಕಾಗಿ ಇಲ್ಲ. ಅಹಂಕಾರ ಜನಿಸುವ ಅಹಂಕಾರ ಜನಿಸುವುದು ಚಿಮ್ಮುತ್ತದೆ ಸ್ವಂತ ಪ್ರೀತಿಯಿಂದ ಅಂಥೇಳಿ, ಮಿತಿಮೀರಿದ ಪ್ರೀತಿಯಿಂದ ಅಹಂಕಾರ ಜನಿಸುತ್ತದೆ. ಈ ಸ್ವಂತ ಪ್ರೀತಿ ಈ ಸ್ವಂತ ಪ್ರೀತಿ ಏನಿದೆಲ್ಲ ಒಡಕಿಗೆ ಹಾಗೂ ಭಾಗ ವಿಭಾಗಗಳಿಗೆ ಕಾರಣವಾಗುತ್ತದೆ. ಸ್ವಂತಕ್ಕೆ ಎನ್ನುವ ಭಾವ ಧರ್ಮದ ಮೇಲೆ ದಾಳಿ ಮಾಡುತ್ತದೆ. ಆದರೆ ಧರ್ಮವು ಮಾತ್ರ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡುತ್ತದೆ. ಇನ್ನು ಎಂಟನೇದ್ದು, ಧರ್ಮವೆಂದೂ ಉದ್ರೇಕಗೊಳ್ಳದು. ಧರ್ಮವೆಂದೂ ಉದ್ರೇಕಗೊಳ್ಳದು. ಧರ್ಮವು ಪ್ರತೀಕಾರದ ಪ್ರವೃತ್ತಿಯಾಗಿ ಇರುವುದಿಲ್ಲ. ಧರ್ಮವು ಪ್ರತೀಕಾರದ ಪ್ರವೃತ್ತಿಯಾಗಿ ಇರುವುದಿಲ್ಲ. ಇಷ್ಟೇ ಅಲ್ಲ, ತಾನು ನೋವುಗಳನ್ನು ಅವಮರ್ಯಾದೆಗಳನ್ನು ಪಡೆದುದರ ಭಾವೋದ್ರೇಕದ ಉದ್ವೇಗದ ಉತ್ತೇಜನವಲ್ಲ ಧರ್ಮ. ಇದಕ್ಕೆ ಕೂಡಲೇ ಅದು ಏನು ಮಾಡ್ತದೆ, ಅಂಥವೇನಾದರೂ ಆದರೆ, ನೋವಾದರೆ, ಅವಮಾನ ಆದ್ರೆ ಏನು ಮಾಡ್ತದೆ ಅಂದ್ರೆ ಕ್ಷಮಿಸಿ ಬಿಡ್ತದ, ಮನ್ನಿಸಿ ಬಿಡ್ತದ.
ಒಂಬತ್ತು, ಧರ್ಮವೆಂದಿಗೂ ಕೆಡುಕನ್ನು ಆಲೋಚಿಸುವುದೇ ಇಲ್ಲ. ಧರ್ಮವೆಂದಿಗೂ ಕೆಡಕನ್ನು ಆಲೋಚಿಸುವುದೇ ಇಲ್ಲ. ಇತರರು ಯಾವುದೇ ಕೆಲಸ ಏನೇ ಮಾಡಿದನು ಅದು ಶ್ರೇಷ್ಠ ಅಂತ ಪರಿಗಣಿಸ್ತದೆ. ಧರ್ಮವೋ ಎಲ್ಲೆಡೆ ಹಿಂದೆ ಅಡಗಿಕೊಂಡು ಕತ್ತಲಲ್ಲಿ ಕುಳಿತುಕೊಂಡು ಆ ಕಪ್ಪು ಕನ್ನಡಕ ಅಥವಾ ಕಪ್ಪು ಗ್ಲಾಸಿನೊಂದಿಗೆ ಕೂತು ಮನುಷ್ಯ ಏನು ಮಾಡ್ಲಿಕ್ಕತ್ತಾನಂಥೇಳಿ ಜಗತ್ತನ್ನು ನೋಡ್ಕೋತ ಕೂಡೋ ಧರ್ಮ ಅಲ್ಲ. ಇದಕ್ಕೆ ಬದಲಾಗಿ ಎಲ್ಲ ವಸ್ತು ವಿಷಯಗಳಲ್ಲಿ ಉತ್ತಮವಾದದ್ದನ್ನೇ ನೋಡುವುದೇ ಧರ್ಮ. ಏಕೆಂದರೆ ತಮ್ಮ ನಡವಳಿಕೆಯಲ್ಲಿ ಆಶಾವಾದಿಯು ಧರ್ಮ ಒಂದು ಆಶಾವಾದಿಯಾಗಿರುತ್ತದೆ. ಹತ್ತು, ಧರ್ಮವು ಎಂದೂ ಕೆಟ್ಟತನವನ್ನು ಕಂಡು ಹಿಗ್ಗುವುದಿಲ್ಲ. ಕೆಟ್ಟತನವನ್ನು ಕಂಡು ಹಿಗ್ಗುವುದಿಲ್ಲ. ಧರ್ಮವು ತಪ್ಪುಗಳನ್ನಾಗಲಿ ಕೆಟ್ಟತನವನ್ನಾಗಲಿ ಕುರಿತು ಆತ್ಮ ಸಂತೋಷವನ್ನು ಪಡೆಯುವುದಿಲ್ಲ. ಇದರ ಮೇಲೆ ಬಿದ್ದಿರುವ ದುರ್ದೈವ ಕುರಿತು ಹರ್ಷವನ್ನೂ ಸಹ ಅದು ತಾಳುವುದೇ ಇಲ್ಲ. ಬೇರೆಯವ್ರ ಮೇಲೆ ಏನಾದರೂ ಒಂದು ದುರ್ದೈವ ಉಂಟಾದರೆ ಅದು ಎಂದೂ ಹರ್ಷ ಪಡದು. ಹನ್ನೊಂದನೇದು, ಧರ್ಮವು ಎಲ್ಲಕ್ಕೂ ಆಧಾರ. ಧರ್ಮವು ಎಲ್ಲಕ್ಕೂ ಆಧಾರ. ಧರ್ಮವು ತಾನು ಪ್ರೀತಿಸುವ ಸಲುವಾಗಿ ನೋವು ಪಡ್ತದ ಹೊರತಾಗಿ ಎಲ್ಲದಕ್ಕೂ ಆಧಾರವಾಗಿರ್ತದೆ. ಅಂತಹ ವ್ಯಕ್ತಿತ್ವ ಮನುಷ್ಯರಲ್ಲಿ ಬರಬೇಕು ಅಂತ. ಧರ್ಮವು ಎಲ್ಲದರಲ್ಲಿ ವಿಶ್ವಾಸ ಬಿಡುತ್ತದೆ. ಇನ್ನೋರ್ವರ ವಿಚಾರದಲ್ಲಿ ಹೇಳಿದ ಎಲ್ಲ ಸದ್ಗುಣಗಳನ್ನು ನಂಬುತ್ತದೆ. ಕಾರಣವಿಷ್ಟೇ, ಅವೆಲ್ಲವೂ ಪ್ರಾಮಾಣಿಕವಾಗಿರುವ ಹೃದಯದಿಂದ ಬಂದಿದೆ ಅಂಥೇಳಿ ತಿಳ್ಕೊಂಡಿರ್ತದೆ. ಅದು ಯಾವುದು? ಧರ್ಮ. ಧರ್ಮವು ಎಲ್ಲದರಲ್ಲಿಯೂ ಆಶಾಭಾವದ್ದು, ಎಲ್ಲದರಲ್ಲಿಯೂ ಆಶಾಭಾವವನ್ನು ತಾಳಿರ್ತದೆ. ವಿವೇಕದ ಆತ್ಮವಿಶ್ವಾಸದ ಒಳ್ಳೆಯತನ ಇತರರಲ್ಲಿ ಎಲ್ಲರಲ್ಲಿ ಉಂಟು ಅಂಥೇಳಿ ಅದು ತಿಳ್ಕೊಂಡ್ರೆ ಬಿಟ್ಟಿರ್ತದೆ ಧರ್ಮ. ಎಷ್ಟು ಅದ್ಭುತ ನೋಡ್ರಿ. ವಿವೇಕದ ಆತ್ಮವಿಶ್ವಾಸದ ಒಳ್ಳೆಯತನ ಇತರರಲ್ಲಿ ಎಲ್ಲರಲ್ಲಿ ಉಂಟು ಎಂಬ ಆಶಾಭಾವ ಧರ್ಮದಲ್ಲಿರ್ತದೆ. ಕೊನೆಯದಾಗಿ, ಧರ್ಮವು ಎಲ್ಲವನ್ನೂ ಸಹಿಸಿಕೊಳ್ಳುತ್ತದೆ. ಧರ್ಮವು ಎಲ್ಲವನ್ನು ಸಹಿಸಿಕೊಳ್ಳುತ್ತದೆ. ಧರ್ಮ ಪ್ರತಿಕೂಲವಾಗಿ ಬರುವ ಕಿರುಕುಳ, ಪ್ರತಿಕೂಲದ ನಡವಳಿಕೆ, ಅಪಕೀರ್ತಿ ಇಷ್ಟೆಲ್ಲವನ್ನೂ ಸಹಿಸ್ಕೊಳ್ತದಂತು. ಹಿಂಸೆ ಎಲ್ಲ ಸಹಿಸ್ಕೊಂತ. ಇಷ್ಟೇ ಅಲ್ಲದೆ ಮರಣವನ್ನು ಸಹ ಸಹಿಸಿಕೊಳ್ತದೆ ಧರ್ಮ ಅಂಥೇಳಿ ತಮ್ಮ ಮುಪ್ಪಾರ ಮುಗಿಸ್ತಾರೆ.
ಇಲ್ಲೇ ಹದಿನಾಲ್ಕು ಅಂಶಗಳ ಕಾರ್ಯಕ್ರಮ ಅಂದೇನೆ. ಕಾರ್ಯಕ್ರಮ ಅನ್ನುವುದಕ್ಕಿಂತ ಹದಿನಾಲ್ಕು ಅಂಶಗಳ ಅನುಸರಣೆ, ನಡವಳಿಕೆ ಅನ್ನುವುದು ಬಹಳ ಚಂದ ಆಗ್ತಿತ್ತೇನೋ ಅಂತ ಅನಿಸುತ್ತೆ. ಈ ಸೂತ್ರಗಳು ಹದಿನಾಲ್ಕು ವರ್ಷ ನಿಖರವಾದ ಜೀವನದ ಅನುಸರಣೆಯ ನಡವಳಿಕೆಗಳ ಸೂತ್ರವು ಅಲ್ಲವೇ? ನಮಸ್ಕಾರ.